Akashvani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳೋಣ ಮಧುಮೇಹ ಪೀಡಿತ ಜನಸಾಮಾನ್ಯರು ಹಾಗೂ ವೈದ್ಯರ ನಡುವೆ ಮಧುಮೇಹ ಕುರಿತ ಚರ್ಚೆಯ ಮುಂದುವರೆದ ಭಾಗ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಮಧುಮೇಹ ತಜ್ಞರಾದ ಡಾಕ್ಟರ್ MA Shekhar.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ MA Shekhar ಅವರು, ತಜ್ಞ ವೈದ್ಯರು. ಸರ್ ನಮಸ್ತೆ.
ನಮಸ್ಕಾರ, ಜೈ ಶ್ರೀ ಗುರುದೇವ್.
ಸರ್ ನಮಸ್ತೆ, ನನ್ನ ಹೆಸರು ಹರೀಶ್ ಅಂತ, ಮಾರುತಿಪುರದಿಂದ ಬಂದಿದ್ದೀನಿ. ಸರ್, ಈಗ ಮಧುಮೇಹ ಬರ್ತದೆ. ಈ ಮಧುಮೇಹ ಬಂದ ತಕ್ಷಣ ಮನುಷ್ಯ ಮಾನಸಿಕವಾಗಿ ಕುಗ್ಗೋಗ್ತಾನೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್? ನೀವು ಏನು ಸಜೆಷನ್ ಕೊಡ್ತೀರಾ ಅದಕ್ಕೆ?
ಟ್ರಿಪಲ್ ರೆಸ್ಪಾನ್ಸ್ ಅಂತ ಆಗಲೇ ಹೇಳಿದೆ. 100 ಜನ ಟೈಪ್ 2 ಡಯಾಬಿಟಿಕ್ಸ್ನಲ್ಲಿ ಬಂದರೆ, ಹೊಸದಾಗಿ ಬರ್ತಾರೆ ಅಂದ್ಕೊಳ್ಳಪ್ಪ, ಸಿಂಪಲಾಗಿ ಸ್ಟ್ಯಾಟಿಸ್ಟಿಕ್ಸ್ ಥರ ಹೇಳ್ಕೊಡ್ತೀನಿ. 100 ಜನ ಹೊಸದಾಗಿ ಟೈಪ್ 2 ಡಯಾಬಿಟಿಸ್ ಅಂತ ಗೊತ್ತಾಗುತ್ತೆ. ಎಷ್ಟು ಜನಕ್ಕೆ ಡಿಪ್ರೆಷನ್ ಆಗುತ್ತೆ? ಎಲ್ರಿಗೂ ಆಗುತ್ತಾ? ಇಲ್ಲ. 50 ಜನಕ್ಕಾಗುತ್ತಾ? ಇಲ್ಲ. 10 ಜನಕ್ಕಾಗುತ್ತಾ? ಇಲ್ಲ. 4-5 ಜನಕ್ಕೆ ಆಗ್ಬೋದು. 5% is the reason. ಯಾತಕ್ಕೆ? ಅವ್ರಿಗೆ ಇನ್ನೂ ಗೊತ್ತೇ ಇಲ್ಲ ಸಕ್ಕರೆ ಏನು ಮಾಡುತ್ತೆ ಏನು ಮಾಡುತ್ತೆ ಅಂತ ಗೊತ್ತಿಲ್ಲ. 100 ಜನದಲ್ಲಿ 90 ಜನಕ್ಕೆ ಸಕ್ಕರೆ ಕಾಯ ಬರ್ತದೆ ಬಿಡೋ, ಸಕ್ಕರೆ ಬಿಟ್ಬಿಟ್ರೆ ಸರಿ ಹೋಗ್ಬಿಡುತ್ತೆ, ಒಂಚೂರು ಅದು ಇದು ತಿಂದರೆ ಸರಿ ಹೋಗ್ಬಿಡುತ್ತೆ ಅಂತ ಆ್ಯಟಿಟ್ಯೂಡ್ ಇರುತ್ತೆ. ಅವ್ರಿಗೇನಾದರೂ ನಮ್ಮ ಮೆಡಿಕಲ್ ಸ್ಟೂಡೆಂಟ್ಸ್ ಥರ ಓದ್ಬಿಟ್ಟು 3 ವರ್ಷದಲ್ಲಿ ಕಣ್ಣು ಸರಿ ಹೋಗ್ಬಿಡಲ್ಲ, ಕಿಡ್ನಿಗೆ ಏಟ್ ಬೀಳುತ್ತೆ ಅಂದರೆ ಡಿಪ್ರೆಷನ್ ಬರುತ್ತೆ. ನಾನು ಅವಾಗ ಹೇಳಿದ್ದು ಟ್ರಿಪಲ್ ರೆಸ್ಪಾನ್ಸ್ ಅಂತ. ಅಯ್ಯೋ ಬಂದ್ಬಿಡ್ತಲ್ಲ ಅಂತ ಒಂದು anxiety is more important than depression. Anxiety ಬರುತ್ತೆ, ಅಯ್ಯೋ ಇನ್ಮೇಲೆ ಊಟ ಮಾಡೋಕ್ಕಾಗಲ್ವಲ್ಲ, ಅಯ್ಯಯ್ಯೋ ಆ ಮದುವೆಗೆ ಹೋದರೆ ಎಲ್ಲರೂ ನನ್ನೇ ನೋಡ್ಬಿಟ್ಟು ನಿಮಗೆ ಸಕ್ಕರೆ ಕಾಯಿಲೆ ಇದೆಯಾ ಅಂತ ಕೇಳ್ತಾರಲ್ಲ, ಆ ಥರ ಆ್ಯಂಗ್ಸೈಟಿ ಬರುತ್ತೆ. ಲೇಟರ್ ಡಿಪ್ರೆಷನ್ ಬರುತ್ತೆ. ಸೊ ಮಾನಸಿಕವಾಗಿ ಕುಗ್ಗೋಗೋದು ಬಹಳ ಕಡಿಮೆ, ಮಾನಸಿಕವಾಗಿ ಆ್ಯಂಗ್ಸೈಟಿ ಬರೋದು ಸ್ವಲ್ಪ ಹೆಚ್ಚು. ಸೊ ಅದೇನು ತೊಂದರೆ ಇಲ್ಲ.
ಸರ್ ನಮಸ್ಕಾರ, ನಾನು ಧರ್ಮೇಂದ್ರ ಅಂತ ಮಾತಾಡ್ತೀನಿ ಸರ್.
ನಮಸ್ಕಾರಪ್ಪ.
ಸರ್ ಡಯಾಬಿಟಿಕ್, ನಾವು ಸಕಲೇಶ್ಪುರದಿಂದ ಬಂದಿದ್ದೀವಿ ಸರ್.
ಯಾವೂರು ಅಂತ ಹೇಳ್ರಿ. ಹಾಂ ಹೇಳಿ ಹಂಗೆ.
ನಮಸ್ಕಾರ ಸರ್. ಸಕ್ಕರೆ ಕಾಯಿಲೆದವರು ಯಾವ ಹಣ್ಣನ್ನು ತಿನ್ನಬೇಕು, ಯಾವ ಆಹಾರ ತಿನ್ನಬೇಕು, ಅದ್ರ ಬಗ್ಗೆ ಸಿಂಪಲ್ಲಾಗಿ ನಾವೇನು ರೆಗ್ಯುಲರಾಗಿ ಮನೇಲಿ ಮಾಡೋ ಆಹಾರನೇ ತಿನ್ಬೋದಾ, ಇಲ್ಲ ಡಯಾಬಿಟಿಕ್ ಅಂದರೆ ಅವ್ರಿಗೆ ಸಪ್ರೇಟ್ ಅಡುಗೆ ಏನಾರು ಮಾಡಬೇಕಾ, ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಮಗೆ ತಿಳಿಸ್ಕೊಡಿ ಸರ್.
ವೆರಿ ಗುಡ್. ನಿಮ್ಗೆ ಸಕ್ಕರೆ ಕಾಯಿಲೆ ಇಲ್ಲ ಅಲ್ವಾ? ಇಲ್ಲ.
ವೆರಿ ಗುಡ್, ದೇವ್ರು ನಿಮ್ಗೆ ಕೊಡಲೇ ಇರಲಿ. ಇದಂತೂ ನನಗೆ 25 ವರ್ಷದಿಂದ ಯಕ್ಷ ಪ್ರಶ್ನೆ ಅನ್ನೋದು ಇವಾಗ ಸಿಂಪಲ್ ಆಗಿಬಿಟ್ಟಿದೆ. 25 ವರ್ಷದಿಂದ ಈ ಕ್ವಶನ್ ಕೇಳಿದರೆ ಕಷ್ಟ, ಹಂಗೆ ಮಾಡಬೇಕು, ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು ಅಂತ. ಒಂದು 2-3 ಲೈಟರಾಗಿ ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ಡಯಟ್ ಅಂತ ಬರ್ಕೊಡ್ತಾರೆ. 6 ಗಂಟೆಗೆ ಬೆಳಗ್ಗೆ 1 cup coffee, bar 1 cup tea, bar 1 cup ಏನೇನೋ ಬರೀತಾರೆ. 8 ಗಂಟೆಗೆ 4 ಇಡ್ಲಿ ಬಾರ್ 2 ದೋಸೆ ಬಾರ್ ಬಾರ್ ಅಂತ, 5 ಗಂಟೆಗೆ ಇದು ಬಾರ್ ಬಾರ್ ಅಂತ. ಇದು ನಾನೇನು ಮಾಡಿದ್ದೀನಿ, ಸಿಂಪ್ಲಿಫಿಕೇಷನ್ ಅಂತ ಮಾಡಿದ್ದೀನಲ್ಲ, ಎರಡರಲ್ಲಿ ಹೇಳ್ತೀನಿ. ಊಟದ್ದೊಂದು ಹೇಳ್ತೀನಿ, ಎರಡನೇದು ಹಣ್ಣು ಹೇಳ್ತೀನಿ. ಊಟದಲ್ಲಿ ಬಹಳ ಸಿಂಪಲ್ ಮಾಡಿಬಿಟ್ಟಿದ್ದೀನಿ. ಮೊದಲನೇದು ಯಾವಾಗ, ಏನು, ಎಷ್ಟು, ಇಷ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು. ಸಕ್ಕರೆ ಕಾಯಿಲೆ ಬಂದವರು ಅಥವಾ ಡಯಾಬಿಟಿಸ್ ಅಂತ ಬಂದರೆ ಮಾಡಬೇಕು. ಆದರೆ ಅವ್ರ ಜೊತೆ ಬರ್ತಾರಲ್ಲ, ಅವ್ರಿಗೂ ಅದೇ ಹೇಳ್ತೀನಿ ನಾನು. ನಿಮಗೆ ಸಕ್ಕರೆ ಕಾಯಿಲೆ ಇದೆಯಾ? ಧರ್ಮೇಂದ್ರ ಅವ್ರು ಹೇಳಿದ್ರು ನನಗಿಲ್ಲ, ಅವನು ಅಷ್ಟೇ. ಯಾವಾಗ, ಏನು, ಎಷ್ಟು ಮಾಡಬೇಕು ಅಂದರೆ diet should be simplified, whether you have diabetes or not. When to eat, what to eat, how much to eat, ಯಾವಾಗ, ಏನು, ಎಷ್ಟು, ಇದನ್ನು ಅರ್ಥ ಮಾಡ್ಕೋಬೇಕು. ಹಿಂದಿನ ಕಾಲದಲ್ಲಿ ನಾವೆಲ್ಲ ಹೇಳ್ತೀವಲ್ಲ, ಸೂರ್ಯೋದಯ ಆವಾಗ ಊಟ ತಿಂಡಿ ಮಾಡಿ, ಸೂರ್ಯಾಸ್ತಮಕ್ಕೆ ಊಟ ತಿಂಡಿ ಮಾಡಿ ಮುಗಿದಾಯಿತು. ಆಗಿನ ಕಾಲದಲ್ಲಿ ಮಾಡೋರು. ಯಾಕೆಂದರೆ ಟೆಲಿಫೋನ್ ಇರಲಿಲ್ಲ, ಟೆಲಿವಿಷನ್ ಇರಲಿಲ್ಲ, ಲೈಟ್ ಏನಿರಲಿಲ್ಲ. ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆನೇ ಎದ್ಬಿಡೋರು. ಬ್ರಾಹ್ಮಿ ಮುಹೂರ್ತ 4, 4:30, 5 ಗಂಟೆಗೆ ಎದ್ದು ಅವರೆಲ್ಲ ಮಾಡಿ ಸೂರ್ಯೋದಯಕ್ಕೆ ಒಂಚೂರು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೊರಟೋಗೋರು. ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಬಂದು ಸೂರ್ಯಾಸ್ತಮದಲ್ಲಿ ಒಂದು ಸ್ವಲ್ಪ ಊಟ ಮಾಡಿ 1 ಅವರ್ ಅದು ಇದು ಮಾತಾಡಿ ಮಲ್ಕೊಂಬಿಡೋರು. ಇವಾಗ ಯಾರು 5 ಗಂಟೆಗೆ ಎದ್ದೇಳ್ತೀರಾ? ನಾನಂತೂ ಎದ್ದೇಳಲ್ಲ, ಸಾರಿ ಅಲ್ವಾ? ಅದರಿಂದ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಬೆಳಗ್ಗೆ ಎಷ್ಟು ಬೇಗಲೆ ತಿಂಡಿ ತಿಂತೀರೋ ಅಷ್ಟು ಒಳ್ಳೆಯದು. ಎದ್ದು 1-1.5 ಗಂಟೆ ಒಳಗೆ ತಿಂಡಿ ತಿನ್ಬಿಡಿ ಅಂತ ಹೇಳ್ಕೊಡ್ತೀನಿ. ರಾತ್ರಿ ಊಟ ಬೆಳಗ್ಗೆಗೂ ರಾತ್ರಿಗೂ ಸ್ವಲ್ಪ ದೂರ ಮಾಡಿ. ಕೆಲವರು ತಪ್ಪೇನು ಮಾಡ್ತಾರೆ, 10, 10:30ಗೆ ತಿಂಡಿ, 8, 8:30 ಊಟ. ಎಷ್ಟು ಡಿಫ್ರೆನ್ಸ್ ಆಯಿತು? 10 ಗಂಟೆ. ರಾತ್ರಿ 8:30ರಿಂದ ಬೆಳಗ್ಗೆ 10:30ವರೆಗೂ 14 ಗಂಟೆ ಡಿಫ್ರೆನ್ಸ್ ಆಯಿತು. ಲಿವರ್ ಸುಮ್ಮನಿರಲ್ಲ, ಅಯ್ಯೋ ತಿನ್ನಲಿಲ್ವಲ್ಲಪ್ಪ ಅಂತ ಅದು ಕೆಲಸ ಮಾಡುತ್ತೆ. ಅದರಿಂದ ಬೇಗಲೆ ತಿಂಡಿ ತಿನ್ನಿ, ಸ್ವಲ್ಪ ಲೇಟಾಗಿ ರಾತ್ರಿ ಊಟ ಮಾಡಿ, ಫಿಕ್ಸ್ ಮಾಡ್ಕೊಂಬಿಡಿ. 8 ಗಂಟೆಗೆ ತಿಂಡಿ ಅಂದರೆ ರಾತ್ರಿ 8:30, 9ಕ್ಕೆ ಊಟ. ಈಸಿನಾ? ಮಾಡಬೇಕಷ್ಟೆ. ಮಧ್ಯಾಹ್ನ 1:30, 2 ಗಂಟೆಗೆ ಊಟ ಮಾಡ್ತೀನಿ ಅಂದರೆ ಸಾಯಂಕಾಲ 5 ಗಂಟೆಗೆ ಸ್ವಲ್ಪ ತಿನ್ನಿ. ಅದನ್ನು ಹೇಳ್ಕೊಡ್ತೀನಿ, ಹಣ್ಣು ಅಂತ ಹೇಳಿದ್ರಲ್ಲ ಅದರದ್ದು. ಮಧ್ಯಾಹ್ನ ಬ್ಯಾಂಕ್ ಎಂಪ್ಲಾಯ್ ಹೇಳ್ತಾನೆ, ಸರ್ 2 ಗಂಟೆಗೆ ಊಟ ಮಾಡೋಕ್ಕಾಗಲ್ಲ, 3 ಆಯಿತು. ನೀವು ಬ್ಯಾಂಕ್ಗೆ ಹೋಗೋಕ್ಕಿಂತ ಮುಂಚೆ ತಿಂಡಿ ತಿನ್ನಬೇಡಿ, 8, 8:30ಗೆ ತಿನ್ನಿ, 12:30ಗೆ ಟಾಟಾ ಅಂದ್ಬಿಟ್ಟು ಹೋಗ್ಬಿಟ್ಟು 2 ಬಾಳೆಹಣ್ಣು ತಿನ್ಕೊಂಬಂದ್ಬಿಡಿ ಅಂತ. ಏನೂ ಇಲ್ಲ ಅಂದರೆ 2 ಬಿಸ್ಕತ್ತು ಒಂಚೂರು ಕಾಫಿ ಕುಡೀರಿ, 3, 3:30 ಮೇಲೆ ಊಟ ಮಾಡಿ. ಅಂದರೆ ಬೆಳಗ್ಗೆ ಬೇಗಲೆ ತಿಂಡಿ ತಿನ್ನಿ, ಮಧ್ಯಾಹ್ನ ಬೇಗಲೆ ಊಟ ಆದರೆ ಸಾಯಂಕಾಲ ಒಂಚೂರು ಏನಾದರೂ ತಿನ್ನಿ, ರಾತ್ರಿ 8:30, 9ಕ್ಕೆ. ಈಸಿನಾ? ಏನು ತಿನ್ನಬೇಕು? ತಲೆ ಕೆಟ್ಟೋಗ್ಬಿಡುತ್ತೆ. ಅದು ನಾವೇ ಮನುಷ್ಯರನ್ನೇ ಬಿಳಿಯನ್ನ, ಕೆಂಪನ್ನ, ಹಳದಿಯನ್ನ, ಆನ ಏನಂತ ತಿನ್ನೋದು, ತಲೆ ಕೆಟ್ಟೋಗ್ಬಿಡುತ್ತೆ. ಜೆಸ್ಟೇಷನಲ್ ಟೈಪ್ 1 ಬಿಟ್ಬಿಡಿ, ಟೈಪ್ 2 ಮಾತ್ರ ಹೇಳ್ಕೊಡ್ತಾ ಇದ್ದೀನಿ. ಏನು ತಿನ್ನಬೇಕು ಅಂತ ತಲೆ ಕೆಡ್ಸ್ಕೊಬೇಡಿ.
ಏನು ತಿನ್ನಬಾರ್ದು ಅಂತ ಪ್ರಾಕ್ಟೀಸ್ ಮಾಡಿ. ಈಗ ನಿನ್ಗೆ ಎಷ್ಟು ವರ್ಷ ಅಪ್ಪ? 45. 45 ವರ್ಷದಿಂದ ಏನು ತಿನ್ಕೊಂಬಂದಿದೆಯೋ ತಿನ್ಕೊಂಬ. ಅದು ಏನು ತಿನ್ನೋದ್ರಲ್ಲಿ ಏನು ತಿನ್ನಬಾರ್ದು ಅನ್ನೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಇಷ್ಟೇನು ಹೇಳ್ಕೊಡ್ತೀನಿ, ಸಿಂಪಲ್. ಏನು ತಿನ್ನಬಾರ್ದು? ಸಕ್ಕರೆ ಬೆಲ್ಲ ಬೇಡ. ಬೆಲ್ಲ ಬೇಡವಾ ಸರ್? ಬೇಡ. ಬೆಲ್ಲ ಟೀ ಕುಡಿಬೇಕು, ಅದು ತಪ್ಪು. ಅದು ಸಕ್ಕರೆ ಬೆಲ್ಲ ತಿಂದರೆ ಬೇಗನೆ ಸಕ್ಕರೆ ಮೇಲೋಗುತ್ತೆ, ಬೇಗನೆ ಇಳಿದೋಗ್ಬಿಡುತ್ತೆ, ಅದು ಬೇರೆ ವಿಚಾರ. ಎರಡನೇದು, ಎಷ್ಟು ಕಡಿಮೆ ಅಡುಗೆ ಎಣ್ಣೆ, ತೆಂಗಿನಕಾಯಿ ಸೌತ್ ಇಂಡಿಯಾದಲ್ಲಿ, ನಾರ್ತಲ್ಲಿ ಅಷ್ಟು ತಿನ್ನಲ್ಲ, ಕಡಿಮೆ ಮಾಡ್ತೀರಾ ಅಷ್ಟು ಒಳ್ಳೆಯದು. ಯೂಶಲಿ ಹೇಳ್ಕೊಡ್ತೀನಿ, ಕಣ್ಣು ಅಗಲಾಗುತ್ತೆ ಎಲ್ರಿಗೂ. ಏನು ಸಾರ್ 500 ml ಅಂತೀವಿ ದಿನಕ್ಕ ಸರ್ ಅಂತಾರೆ. ಅಯ್ಯೋ ಒಂದು ತಿಂಗಳೇ ಕಣಪ್ಪ ಅಂತ ಹೇಳ್ತೀನಿ. Half a litre of oil per month per head. ನೀವು ಒಬ್ಬರೇ ಇದ್ದೀರಾ ಅಂದರೆ ಅರ್ಧ ಲೀಟ್ರು, 10 ಜನ ಇದ್ದೀರಾ ಅಂದರೆ 5 ಲೀಟ್ರು. ಈ ಥರ. ತೆಂಗಿನಕಾಯಿ ಒಂದು 2 ರಿಂದ 3 ಅಂತ ಸಿಂಪಲ್ ಆಗಿ ರೂಲ್ ಆಫ್ ಥಂಬ್ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಲ್ಲ ಆ ಥರ. ಏನು ತಿನ್ನಬೇಕು? ತಲೆ ಕೆಡ್ಸ್ಕೋಬೇಡಿ. ಏನು ತಿನ್ನಬಾರ್ದು? ಸಕ್ಕರೆ ಬೆಲ್ಲ ಇಲ್ಲ, ಎಣ್ಣೆ ತೆಂಗಿನಕಾಯಿ ತುಂಬ ಕಡಿಮೆ. ಮೂರನೇದು ತರಕಾರಿ ಸೊಪ್ಪು ಹೆಚ್ಚು ತಿನ್ನಿ, ಅಕ್ಕಿ ಗೋಧಿ ಒಂಚೂರು ಕಡಿಮೆ ಮಾಡಿ. ಕೈನಲ್ಲಿ ತೋರಿಸ್ತಾ ಇದ್ದೀನಿ, ಇಷ್ಟು ದಪ್ಪ ಹಿಟ್ಟು ಹಳ್ಳಿ ಕಡೆ ಅವ್ರು ಹಾಕೋ ಹಿಟ್ಟನ್ನು ನಾನು ಒಂದು ವಾರ ತಿಂತೀನಿ, ಅದನ್ನು ಸ್ವಲ್ಪ ಕಡಿಮೆ, 4-5 ತುತ್ತು 5 ತುತ್ತು 6 ತುತ್ತು ಕಡಿಮೆ ಮಾಡಿ, 4 ತುತ್ತು ತರಕಾರಿ ಸೊಪ್ಪು ಹೆಚ್ಚು ಮಾಡಿ. ಹೆಚ್ಚು ತರಕಾರಿ, ಸ್ವಲ್ಪ ಕಡಿಮೆ ಅಕ್ಕಿ ಗೋಧಿ ರಾಗಿ ಜೋಳ, ಇನ್ನೂ ತುಂಬ ಕಡಿಮೆ ಎಣ್ಣೆ ತೆಂಗಿನಕಾಯಿ, 0 ಸಕ್ಕರೆ ಬೆಲ್ಲ. ಮೂರನೇದು ಎಷ್ಟು, ಅದನ್ನು ಹುಷಾರಾಗಿ ನೋಡ್ಕೋಬೇಕು. 4 ಇಡ್ಲಿ ತಿಂದರೆ 4 ತಿನ್ನಬೇಕು, 3 ಇಡ್ಲಿ ಅಂದರೆ ಆ ಥರ ಸ್ಟ್ಯಾಂಡರ್ಡ್ ಇಟ್ಕೋಬೇಕು. ಹಣ್ಣು ತಿನ್ನಬೇಕೋ ಬೇಡವೋ? 100% ತಿನ್ನಬೇಕು ಅಂತ ಹೇಳ್ಕೊಡ್ತೀನಿ ನಾನು. ಆದರೆ ನಾವು ತಪ್ಪು ಮಾಡೋದೇನೋ, ಊಟ ಆದ ತಕ್ಷಣ ಹಣ್ಣು ತಿಂತೀವಿ. ಡಯಾಬಿಟಿಸ್ ಇದ್ದವರು ಊಟ ಆದ ತಕ್ಷಣ ಹಣ್ಣು ತಿನ್ನಬೇಡಿ ಅಂತ ಹೇಳ್ಕೊಡ್ತೀನಿ. ಮಧ್ಯದಲ್ಲಿ ಹೊಟ್ಟೆ ಹಸಿತು 11:30 ಅಂದರೆ ಒಂದು ಹಣ್ಣು, 5 ಗಂಟೆಗೆ ಅಂದರೆ ಹಣ್ಣು. ಹಣ್ಣಲ್ಲಿ ಯಾವುದು? ಎಲ್ಲ ಹಣ್ಣಲ್ಲೂ ಸಕ್ಕರೆ ಇರುತ್ತೆ, ಬಟ್ ಸಕ್ಕರೆ ಜೊತೆಗೆ ಏನಿರುತ್ತೆ? ಫೈಬರು, ವಿಟಮಿನ್ಸ್ ಎಲ್ಲ ಇರುತ್ತೆ, ಒಳ್ಳೆಯದು. ಫ್ರಂಟ್ ಲೈನ್ ಅಂತ ಹೇಳ್ತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಮ್ಮ ಡಾಕ್ಟ್ರುಗಳ ಹತ್ರ ಕೇಳ್ಕೊಳ್ಳಿ, ಎಲ್ಲ ಡಾಕ್ಟ್ರುಗಳು ಗೊತ್ತು. ಪರಂಗಿ, ಕಿತ್ತಲೆ, ಮೋಸಂಬಿ, ಸೇಬು, ಸೀಬೆ, ದಾಳಿಂಬೆ. ಈ ಬಿಸಿಲು ಕಾಲದಲ್ಲಿ ಒಂಚೂರು ವಾಟರ್ ಮೆಲನ್ ಅಂತೀವಲ್ಲ, ಸಿದ್ದೋಟಿ ಅಥವಾ ವಾಟರ್ ಮೆಲನ್ ಕನ್ನಡದಲ್ಲಿ ಏನು ಹೇಳಿ, ಕಲ್ಲಂಗಡಿ, ಆರಾಮಾಗಿ ತಿನ್ನಿ. ಎಷ್ಟು? 100 ಗ್ರಾಮ್. ಹೋಗ್ತಿರಲ್ಲ, ಒಂದು ಆ್ಯಪಲ್ಲು ತೊಗೊಂಡಾಗ ವೆಯ್ಟ್ ನೋಡಿಸಿ, 100-110 ಗ್ರಾಮ್ ಇದೆ ಅಂದರೆ ಆರಾಮಾಗಿ ತಿನ್ನಿ. ಸೆಕೆಂಡ್ ಲೈನ್ ಬಾಳೆಹಣ್ಣು, ಈ ಥರ ಇದೆಯಲ್ಲ. ನಾನು ಯೂಶಲಿ ಹೇಳ್ಕೊಡೋದು ಈ ಕೆಲಸ ಮಾಡೋರಿಗೆ, ಬಾಳೆಹಣ್ಣು ತಿನ್ನಿ, ನೀವು ಕಿತ್ತಲೆ ಇದೆಲ್ಲ ತಿಂದರೆ ಬಿಡಿಸ್ಕೊಂಡು ತಿನ್ನಬೇಕು. ಬಾಳೆಹಣ್ಣು ಡಮಾರ್ ಅಂತ 2 ನಿಮಿಷದಲ್ಲಿ ತಿನ್ಬಿಡ್ಬೋದು. ಒಂದು ಚಿಕ್ಕ ಬಾಳೆಹಣ್ಣು, 6-7 ಇಂಚಿದ ಒಂದು ಬಾಳೆಹಣ್ಣನ್ನು ಆರಾಮಾಗಿ ತಿನ್ನಿ ಅಂತ ಹೇಳ್ತೀನಿ. ಹಣ್ಣು ತಿನ್ಬೋದು, ಹಣ್ಣು ತಿನ್ನಬೇಕು. ಅರ್ಥ ಆಯ್ತಲ್ವಾ?
ಹಣ್ಣಿನ ಜ್ಯೂಸ್ ರೂಪದಲ್ಲಿ ಕುಡಿಯೋದು.
ತಪ್ಪು, ಅದು ತಪ್ಪು. ಇವಾಗ ಅದನ್ನು ಹೇಳ್ಕೊಡ್ತೀನಿ. ರಾಗಿ ತಿನ್ನಬೇಕು ಅಂತ ಎಲ್ಲರೂ ಹೇಳ್ತಾರೆ. ಹೇಗೆ ತಿಂತೀವಿ ರಾಗಿನ? ಹಳ್ಳಿ ಕಡೆ ಗಂಜಿ ಮಾಡಿ ಕುಡಿತಿದ್ರು, ಮುದ್ದೆ ತಿಂತಾರೆ, ರೊಟ್ಟಿ ತಿಂತಾರೆ. ಯಾವ್ದು ಒಳ್ಳೇದು? ಎಲ್ಲರೂ ಗಂಜಿ ಸಾ ಭಾಳ ಈಸಿ ಕಸ ಅಂತಾರೆ. ಕಸಾನೇ ಅದು ಬೇಡ. ಯಾಕೆಂದರೆ ಲಿಕ್ವಿಡ್ ಫಾರ್ಮ್ನಲ್ಲಿ ತೊಗೊಂಡ್ರೆ ಬೇಗನೆ ಸಕ್ಕರೆ ಮೇಲೆ ಹೋಗ್ಬಿಡುತ್ತೆ. ಮುದ್ದೆ ಅಂದರೆ ನುಂಗ್ತೀರಾ, ಸ್ವಲ್ಪ ಪರವಾಗಿಲ್ಲ. ರೊಟ್ಟಿ ಅಂದರೆ ಏನು ಮಾಡ್ತೀರಾ? ಕಚ್ಚಿ ತಿನ್ನಬೇಕು. ಕಚ್ಚಿ ತಿನ್ನೋದು ಅಂದರೆ ನಿಧಾನ ಆಗುತ್ತೆ. ಈ ಜ್ಯೂಸ್ ಕುಡಿದ್ರೆ ಟೊಸ್ಸನ್ ಮೇಲಕ್ಕೆ ಹೋಗ್ಬಿಡುತ್ತೆ. ತಿನ್ನಬೇಕು ಅಂದರೆ ಸ್ವಲ್ಪ ಹೆಚ್ಚಿದ್ರೆ it's better. So ನಾನು ನನ್ನ ಸಕ್ಕರೆ ಕಾಯಿಲೆ ಸ್ನೇಹಿತರಿಗೆ ಏನು ಹೇಳ್ತೀನಿ, ಹಣ್ಣು ತಿನ್ನಿ, ತಿನ್ನಬೇಕಾದ್ರೆ ಊಟದ ಜೊತೆ ತಿನ್ನಬೇಡಿ. ಮೂರನೇದು, ಹಣ್ಣನ್ನು ತಿನ್ನಿ, ಜ್ಯೂಸ್ ಕುಡಿಬೇಡಿ.
ಸರ್ ನಮಸ್ಕಾರ, ನನ್ನ ಹೆಸರು ನಮಿತಾ ಅಂತ, ಹಾಸನದಿಂದ.
ನಮಸ್ಕಾರ.
ನಂದು ಎರಡು ಪ್ರಶ್ನೆಗಳಿದೆ. ಮೊದಲನೇದು, ಈಗ ಡಯಾಬಿಟಿಕ್ ಪೇಷಂಟ್ಸ್ ಏನಿರ್ತಾರೆ, ಶುಗರ್ ಬದಲಿಗೆ ಸಕ್ಯಾರಿನ್ ಈ ಥರ ಸಬ್ಸ್ಟಿಟ್ಯೂಷನ್ಸ್ನ ಬಳಸ್ತಾರೆ, ಇದು ಬಳಸೋದು ಸರಿನಾ ತಪ್ಪಾ ಅಂತ, ಇದು ಮೊದಲನೇ ಪ್ರಶ್ನೆ. ಇನ್ನೊಂದು, ಒಂದು ಮನೇಲಿ ಒಬ್ಬರಿಗೆ ಡಯಾಬಿಟಿಸ್ ಬಂತು ಅಂತ ಅಂದರೆ ಒಂದು ಗೃಹಿಣಿಯ ಜವಾಬ್ದಾರಿ, ಯಾಕೆಂದರೆ ಅಡುಗೆ ಮಾಡಿಕೊಡೋದು ಅವರೇನೆ, ಆಮೇಲೆ ಬೇರೆ ಥರದವರು ಇರ್ತಾರೆ ಮನೆಯಲ್ಲಿ, ಅದಕ್ಕೇ ಅವರ ಅಡುಗೆ ಶೈಲಿ ಹೇಗಿರಬೇಕು. ಮತ್ತು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗೋದ್ರಿಂದ ಸೊ ಅವ್ರ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕಾಗಲ್ಲ, ಒಂದೆರಡು ಟೈಮ್ ಆದರೂ ಆಚೆ ಕಡೆ ತಿಂತಾರೆ. ಸೊ ಅವರ ಆಹಾರ ಪದ್ಧತಿ ಹೇಗಿರಬೇಕು ಅಂತ ಹೇಳಿಬಿಟ್ಟು ಇವೆರಡು ನನ್ನ ಪ್ರಶ್ನೆಗಳು.
ಭಾಳ ಕಷ್ಟದ ಪ್ರಶ್ನೆಗಳು ಕಣಮ್ಮ, ಹೆಂಗೆ ಉತ್ತರ ಹೇಳಬೇಕು ಅಂತ ನನಗೆ ಸ್ವಲ್ಪ ಯೋಚನೆ ಮಾಡಬೇಕು ಅಂತಿದೆ. ಯಾಕೆಂದರೆ this is one of the most intelligent questions. ನಾವು ಹೇಳೋದು ಹೇಳ್ಬಿಡ್ತೀವಿ, ಪ್ರಾಕ್ಟೀಸ್ ಮಾಡೋರು ಯಾರು? ಬೆಂಗಳೂರಿನಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಾರೆ ಅಂದ್ರಲ್ಲ, ಯಾರು ಅಡುಗೆ ಮಾಡಿಕೊಡ್ತಾರೆ ಅವ್ರಿಗೆ? ಭಾಳ ಒಳ್ಳೆ ಕ್ವಶನ್. ಅದಕ್ಕೆ ಸಿಂಪಲ್ ಆನ್ಸರ್ ನಾನು ಆಗಲೇ ಕಂಡಿಡ್ದು ಹೇಳ್ಕೊಟ್ಟಿದ್ದೀನಿ. ಮೊದಲನೇದು, ಸಕ್ಕರೆ ಬೇಡ ಅಂತ ಹೇಳಿದ್ರಿ ಡಾಕ್ಟ್ರೆ, ಅದ್ರ ಬದಲು ಶುಗರ್ ಸಬ್ಸ್ಟಿಟ್ಯೂಟ್ಸ್ ಯೂಸ್ ಮಾಡ್ಬೋದಾ? ನೀ ಕ್ವಶನ್ ಕೇಳಿದ್ಯಲ್ಲ, ನಿನ್ನ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ ಸಬ್ಸ್ಟಿಟ್ಯೂಷನ್ ಯಾವತ್ತು
ಬೇಡ ಅಂತ. ಗುಡ್. 25-30 ವರ್ಷದಿಂದ ಸಕ್ಕರೆ ಸಬ್ಸ್ಟಿಟ್ಯೂಟ್ಸ್ ಅನ್ನೋದು, sugar substitutes were very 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 popular, ಆಯಿತಾ? ಈಗ ನಾವು ನೋಡಿದ್ದೀವಲ್ಲ, ಶುಗರ್ ಸಬ್ಸ್ಟಿಟ್ಯೂಟ್ಸಿಂದ ಬಹಳ ಆರೋಗ್ಯ ಹಾನಿಕಾರಕ ಅಂತ ಬಂದ್ಬಿಟ್ಟಿದೆ. ಸೊ ನಾನೇನು ಹೇಳ್ತೀನಿ, ಇನ್ನು ಲಾಸ್ಟ್ 20 ವರ್ಷದಿಂದ ಸಕ್ಕರೆ ಸಬ್ಸ್ಟಿಟ್ಯೂಟ್ಸ್ನ ಯೂಸ್ ಮಾಡಬೇಡಿ ಅಂತಲೇ ಹೇಳಿದ್ದೀನಿ. ಆಗೋದೆಲ್ಲ ಡಾಕ್ಟ್ರೇ, ನಾನು ಜೀವನ ಯಾಕೆ ಮಾಡಬೇಕು ಅಂದರೆ ಒಂದು ದಿವಸಕ್ಕೆ ಎರಡು ಸಣ್ಣ ಸಣ್ಣದು ಯೂಸ್ ಮಾಡಿ ಅಂತ. ಇವ್ರು ಏನು ಮಾಡ್ತಾರೆ, ಸಕ್ಕರೆ ಸಬ್ಸ್ಟಿಟ್ಯೂಟ್ ಅಂತ ಪೌಡ್ರ್ ಮಾಡಿಬಿಟ್ಟು ಅದ್ರಲ್ಲಿ ಸ್ವೀಟ್ ಮಾಡಿ ತಿನ್ಬಿಡ್ತಾರೆ. ಇವಾಗ ಗಾಜರ್ ಹಲ್ವಾ ಅಂತ ನಮ್ಮ ಹಿಂದಿಯವ್ರಿಗೆ ಹೇಳ್ಕೊಡ್ತೀನಿ. ಒಂದು 100 ಗ್ರಾಮ್ ಗಾಜರ್ ಹಲ್ವಾ ತಿಂದರೆ 400 ಕ್ಯಾಲರಿ ಸಿಗುತ್ತೆ. ಯಾಕೆ ಹೇಳಿ, ಗಾಜರ್ ಹಲ್ವಾದಲ್ಲಿ ತುಪ್ಪ ಹಾಕ್ತಾರೆ, ನಟ್ಸ್ ಹಾಕ್ತಾರೆ, ಎರಾಬಿರಿ ಸಕ್ಕರೆ ಹಾಕ್ತಾರೆ. ಇವಾಗ ಶುಗರ್ ಫ್ರೀ ಮಾಡಿಬಿಟ್ಟು ಒಂದು ಗಾಜರ್ 100 ಗ್ರಾಮ್ ಹಲ್ವಾ ತಿಂದರೆ ಎಷ್ಟು ಕ್ಯಾಲರಿ ಬರುತ್ತೆ? 320, 340. ಅಂದರೆ it is still very high. ಸಕ್ಕರೆ ಸಿಹಿ ಇದೆ ಅಂತ. ಇದರಿಂದ ನಾನು ಎಲ್ರಿಗೂ ಹೇಳ್ಕೊಡೋದು, ಸಕ್ಕರೆ ಬಿಟ್ಬಿಡಿ. ರಾತ್ರಿ ಮಲಗಬೇಕು, ಬೆಳಗ್ಗೆ ಓಡಾಡಬೇಕು, ನಿಮ್ಗೆ ಯಾರು ಹೇಳ್ಕೊಟ್ರು? ಮಾಡ್ಕೊಂಬಂದಿದ್ದೀವಿ. ಮುಖ ತೊಳೆದ್ಬಿಟ್ಟು ಬಟ್ಟೆ ಹಾಕೋಬೇಕು ಅಂತ ಯಾರು ಹೇಳ್ಕೊಟ್ಟಿದ್ದಾರೆ? ಬಟ್ಟೆ ಹಾಕೊಂಡು ಸ್ನಾನ ಮಾಡಿ, ಮಾಡಲ್ಲ, ಪೆದ್ದು ಅಂತ ಹೇಳ್ತಾರೆ. ಹಂಗೆ you have to practice getting out of sugar. ಒಂದು 3 ತಿಂಗಳು 6 ತಿಂಗಳಾದ್ಮೇಲೆ ನೀವೇ ಸರಿ ಹೋಗ್ಬಿಡ್ತೀರ. ನಾನು ಹೇಳ್ತೀನಿ, ನನಗೆ ಡಯಾಬಿಟಿಸ್ ಇಲ್ಲ, ಈಗ ಒಂದು ಚೂರು ಶುರು ಆಗ್ತಿದೆ ಅಂತ ನನ್ನ ಸ್ನೇಹಿತರು ಹೇಳ್ತಾ ಇದ್ದಾರೆ. ಯಾಕೆಂದರೆ ಕೋಪ ಮಾಡ್ಕೊತೀನಿ ಅಂತ ಅಲ್ಲ. ಏನು ಮಾಡಿದ್ದೀನಿ ನಾನು, 3-4 ವರ್ಷದಿಂದ ಸಕ್ಕರೆನೇ ಯೂಸ್ ಮಾಡಲ್ಲ. 32 ವರ್ಷದಿಂದ ಮಾಂಸ ತಿನ್ನಲ್ಲ. ಮಾಂಸ ತಿನ್ನಬಾರ್ದು ಅಂತ ಹೇಳ್ತಿಲ್ಲ, ಆದರೆ ಸಕ್ಕರೆ ತಿನ್ನಬಾರ್ದು. ಇದೊಂದನ್ನು ಅರ್ಥ ಮಾಡ್ಕೊಂಬಿಡಿ. You should not use sugar if you are a diabetic. Sugar substitutes are not very good ಅಂತ ಹೇಳಿದೆ. ಎರಡನೇದು ಏನು ಹೇಳಿದ್ರಿ, ಗೃಹಿಣಿ. ನಾನು 10 ವರ್ಷದಿಂದ I started a program called as health tips to housewives ಅಂತ. Health tips to housewives. ನನ್ನ ಜೊತೆ ಬರ್ತಾರೆ, 70 ವರ್ಷದ ಡಯಾಬಿಟಿಕ್ ಬರ್ತಾನೆ. ಅವ್ರ ಜೊತೆ ಯಾರು ಬರೋದು?
ಆ ಮಗ ಆಚೆ ಸಿಗರೇಟ್ ಸೇತ ನಿಂತಿರ್ತಾನೆ, ಸೊಸೆ ಹೆಂಡ್ತಿ ಯಾರು ಬರ್ತಾರಲ್ವಾ, ಆ ಫ್ಯಾಮಿಲಿನಲ್ಲಿ ನೋಡ್ಕೊಳ್ಳೋರು ಯಾರು? ಹೆಂಡ್ತಿ, ತಾಯಿ ಅಥವಾ ಸೊಸೆ. ನಾನೇನು ಮಾಡಿದೆ, health tips to house wives ಅಂತ, how to manage health at home ಅಂತ ಮಾಡಿಕೊಟ್ಬಿಟ್ಟಿದ್ದೀನಿ. ಸಿಂಪಲ್. ಅದನ್ನು ಇನ್ನೊಂದು ದಿವಸ ಬೇಕಾದ್ರೆ ಮಾತಾಡೋಣ. ನಾನು ನೀನು ಹೇಳ್ದಂಗೆ ಸಕ್ಕರೆ ಕಾಯಿಲೆ ಹೇಳಿದ್ರೆ ಅವ್ನು ತಲೆ ಅಳ್ಳಾಡಿಸ್ತಾನೆ. ಮನೆಗೆ ಹೋದಾಗ ಯಾರು ಅವ್ರಿಗೆ ಅಡುಗೆ ಮಾಡ್ಕೊಡೋರು? ಅವನ ಹೆಂಡ್ತಿ. ಸೊ ಅವ್ನ ಹೆಂಡ್ತಿಗೆ ಹೇಳ್ಕೊಡ್ತೀನಿ ನಾನು, ಅಪ್ಪ ನೀನು ಕಲ್ತ್ಕೋ, ಕೇಳ್ಕೊ, ನಿನ್ನ ಹೆಂಡ್ತಿಗೆ ಹೇಳ್ಕೊಡ್ತೀನಿ ಏನು ಮಾಡಬೇಕು ಅಂತ, ಯಾವಾಗ ಏನು ಎಷ್ಟು ಮಾಡಿದ್ರೆ ಮಾಡಿಕೊಡ್ತಾರೆ. ಗೃಹಿಣಿಗೆ ಹೇಳ್ಕೊಟ್ರೆ ಮನೆ ಹೆಲ್ತನ್ನ ಚೆನ್ನಾಗಿ ಇಂಪ್ರೂವ್ ಮಾಡ್ಬೋದು. ಅದೇ ನನ್ನಂಥ ಪೆದ್ದನಿಗೆ ಹೇಳ್ಕೊಟ್ರೆ 3 ದಿವಸ ಮಾಡ್ತೀನಿ, 4ನೇ ದಿವಸ ಬಿಟ್ಬಿಡ್ತೀನಿ. ಮೂರನೇದು ಈಟಿಂಗ್ ಔಟ್ ಅಂತ ಹೇಳ್ತೀವಲ್ಲ, ಇದನ್ನು ನಾವು ಬಹಳ ವರ್ಷದಿಂದ ನಮ್ಮ ನೋ ನಾರ್ಡಿಸ್ಕ್ ಅಂತ ಒಂದು ಕಂಪ್ನಿ ಇದೆ, ಅಲ್ಲಿ ಮಿಸಸ್ ಕಪೂರ್ ಅಂತಿದ್ರು, one of the best dietitians I have come across. ನಾವು ಸೇರಿ ಎಲ್ಲ ಹೋಟ್ಲ್ಗಳಿಗೂ ಹೋದ್ವಿ, 5 ಸ್ಟಾರ್ ಹೋಟ್ಲ್ಸ್ಗೆ ಹೋಗ್ಬಿಟ್ಟು ಅವ್ರಿಗೆ ಫುಡ್ ಬೆವರೇಜ್ ಮ್ಯಾನೇಜರ್ಸ್ಗೆ ಊಟದಲ್ಲಿ ಏನು ಮಾಡಬೇಕು, ನೀವು ಕೆಲವು ಮೆನ್ಯೂ ನೋಡಿರಬೇಕು, ಮೆನ್ಯೂ ಪಕ್ಕದಲ್ಲಿ 1 drop green, 2 drops yellow, 3 drops red ಅಂತ ಆಯಿಲ್ದು ಬರ್ತಿತ್ತು ಮುಂಚೆ. ಇವಾಗ ಮಿರ್ಚಿ ಅಥವಾ ಇಲ್ಲ ಮಿರ್ಚಿ, ಇಲ್ಲ ವೆಜಿಟೇರಿಯನ್ ಅಥವಾ ನಾನ್ ವೆಜ್ ಅಂತ ಮಾಡ್ತಿದ್ದಾರೆ. ಆವಾಗಲೇ ಹೇಳಿದ್ವಿ, eat out, you can't stop, but ಎಲ್ಲಿ ತಿಂತೀರೋ ಅವ್ರು ನಿಮಗೆ ಚೆನ್ನಾಗಿ ಊಟ ಕೊಟ್ಟರೆ ಸರಿ ಹೋಗ್ಬಿಡುತ್ತೆ. ಆದರೆ ಚೆನ್ನಾಗಿಲ್ಲ ಅಂದರೆ 40 ರೂಪಾಯಿ ಕೊಟ್ಬಿಟ್ಟು ಒಂದು ಇಡ್ಲಿ ಕೊಡಬೇಕಲ್ಲ, ಅವನೇನು ಕೊಡ್ತಿಲ್ಲ ಅಂತ ಅವನೇನು ಮಾಡ್ತಾನೆ, ಅದನ್ನು ಟೇಸ್ಟ್ ಮಾಡೋಕ್ಕೆ ಏನೇನೋ ಹಾಕ್ತಾನೆ, which is not good. ಅದನ್ನು ನೀವು ಆಚೆ ತಿನ್ನೋರು ಅರ್ಥ ಮಾಡ್ಕೋಬೇಕು. So eat out you cannot stop, but people who provide food outside should also become helpful. ಹೆಂಗೆ ಅದೇನೋ ಪೌಡ್ರ್ ಹಾಕ್ತಾರಂತಲ್ಲ, ಟೇಸ್ಟ್ ಪೌಡ್ರು, ಪಾಟ್ ಪೌಡ್ರ್ ಇದೆಲ್ಲ, ಅದನ್ನೆಲ್ಲ ಕಡಿಮೆ. ಇಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೋಟ್ಲಿಗೆ ಹೋಗಲ್ಲ ನೀವು. ನೀವು ಡಿಸೈಡ್ ಮಾಡಿ ಹೋಟ್ಲಲ್ಲಿ ಚೆನ್ನಾಗಿಲ್ದಾರು ಹೆಲ್ತಿ ಆಗಿದೆಯಾ ಅನ್ನೋದಕ್ಕೆ ಹೋದರೆ ಸರಿ ಹೋಗ್ಬಿಡುತ್ತೆ. Simple answer.
ಮತ್ತೆ ಪ್ರಶ್ನೆಗಳಿದೆಯಾ?
ಸರ್, ಇತ್ತೀಚೆಗೆ ಆಕಾಶವಾಣಿಯ ಆರೋಗ್ಯ ಸಂಚಿಕೆಯಲ್ಲಿ ಪ್ರಸಾರ ಆಗ್ತಾ ಇರೋದು ರಿವರ್ಸಬಲ್ ಡಯಾಬಿಟಿಸ್ ಅಂತ. ರಿವರ್ಸಬಲ್ ಡಯಾಬಿಟಿಸ್ನ ರಿವರ್ಸ್ ಮಾಡ್ಬೋದಾ ಯಾವುದೇ ಮಾತ್ರೆ ಔಷಧಿ ಇಲ್ಲದೇ ಅನ್ನೋದು ನನ್ನ ಪ್ರಶ್ನೆ.
It's a very very valid question today. ಏನಾಗಿದೆ, ಡಯಾಬಿಟಿಸ್ ರಿವರ್ಸಿಬಲ್ ಅಂತ ಬಂತು. ಮೊದಲನೇದು 20 ವರ್ಷದಿಂದ ಕ್ಯೂರ್ ಆಫ್ ಡಯಾಬಿಟಿಸ್ ಅಂತ ಬಂದ್ಬಿಡ್ತು. ಸರ್ಜರಿ ಅಂತ, ಬೇರಿಯಾಟ್ರಿಕ್ ಸರ್ಜರಿ. ಸಿಕ್ಕಾಪಟ್ಟೆ ದಪ್ಪ ಇರೋರಿಗೆ ಹೊಟ್ಟೆನ ಹೊಲ್ದು ಬಿಟ್ರೆ, ಹೊಟ್ಟೆ ಒಳಗೆ ಹೊಲ್ದು ಬಿಟ್ಟು ಇದು ಮಾಡಿದ್ರೆ ಊಟ ತಿನ್ನೋಕ್ಕಾಗಲ್ಲ, ಸಣ್ಣ ಆಗ್ತಾರೆ ಅಂತ 30-40 kg ಸಣ್ಣ ಆಗೋರು ಡಯಾಬಿಟಿಸ್ ನಾರ್ಮಲ್ ಆಗ್ಬಿಡ್ತು, ಕ್ಯೂರ್ ಅಂತ ಮಾಡಿದ್ರು. But cure of diabetes impossible. ಒಂದು ಸಲ ಬಂದಾದ್ಮೇಲಿಂದ ಕ್ಯೂರ್ ಮಾಡೋಕ್ಕಾಗಲ್ಲ, ಬಟ್ ವೆಲ್ ಕಂಟ್ರೋಲ್ಡ್ ಮಾಡ್ಬೋದು. ನಾವು ರಿವರ್ಸಿಬಲ್ ಡಯಾಬಿಟಿಸ್ನ ಮೆಡಿಕಲಿ ರೆಮಿಷನ್ ಅಂತ ಹೇಳ್ತೀವಿ, ಒಂದಷ್ಟು ದಿವಸ ಕಡಿಮೆ ಇರುತ್ತೆ ಅಂತ. ಹೇಗೆ ಮಾಡ್ಬೋದು? ಊಟ ತುಂಬ ದಪ್ಪ ಇದ್ದರೆ ಒಂದು 100 kg ಇದ್ದಾರೆ ಅನ್ಕೋಪ, ಅವ್ರ ಹೈಟ್ಗೆ 70-65 kg ಇರಬೇಕು ಅಂದರೆ 70 kgವರೆಗೂ ಬಂದುಬಿಟ್ರೆ ಸಕ್ಕರೆ ಕಾಯಿಲೆ ನಾರ್ಮಲಾಗಿ ಬಂದ್ಬಿಡುತ್ತೆ. ಕ್ಯೂರ್ ಆಗಿರಲ್ಲ, it is reversible with exercise and diet. But ಯಾವ ಡಯಟ್ ಮಾಡಬೇಕು ಅನ್ನೋದು ಬಹಳ ಕಷ್ಟ. ಇಷ್ಟಿಷ್ಟೇ ತಿನ್ಕೊಂಡಿರ್ಬೇಕು. 800 ಕ್ಯಾಲರಿ ಅಂತೀವಿ, ನೀವು ಎಲ್ಲ 2500 ಕ್ಯಾಲರಿ ತಿಂತೀರಾ. 800 ಕ್ಯಾಲರಿ ತಿಂದು ನೋಡು, ಯಾವನೋ ಡಾಕ್ಟ್ರು ತರ್ಲೆ ಕಣ, ನಮಗೆ ಜೀವನಾನೇ ಮಾಡೋಕೆ ಬಿಡ್ತಿಲ್ಲ ಅಂದ್ಬಿಡ್ತೀರ. So reversible, yes. Is it easy? No, ಭಾಳ ಕಷ್ಟ ಮಾಡೋದು. ಆರ್ ಮನ್ಸು ಮಾಡಿದ್ರು ಎಷ್ಟು ವರ್ಷ ಮಾಡ್ತೀಯಾ? 800 ಕ್ಯಾಲರಿ ಎಷ್ಟು ವರ್ಷ ತಿಂತೀಯಾ? 6 ತಿಂಗಳು, ಒಂದು ವರ್ಷ, ಎರಡನೇ ವರ್ಷ ಇದ್ದೇನು ಅಂತ ಮಾಡ್ಬಿಡ್ತೀವಿ. So simple answer is diabetes reversible, yes. How? Strict weight loss and certain metabolic surgery ಅಂತ ಏನೋ ಹೇಳ್ತೀವಿ. ಆದರೆ ಲಾಂಗ್ ಟರ್ಮ್ ಇದೆಯಲ್ಲ, ಕಷ್ಟ. ಅದನ್ನು ನೋಡ್ಕೋಬೇಕು ನೀವು. ಈಗೇನಾಗಿದೆ, ತಪ್ಪು ತಿಳ್ಕೊಬೇಡಿ ಯಾರನ್ನೂ. 60,000 ಕಟ್ಟಿ 6 ತಿಂಗಳು, ಒಂದೊಂದು ತಿಂಗಳಿಗೆ 60,000 ಕಟ್ಟಿ ನಿಮಗೆ ಡಯಾಬಿಟಿಸ್ನ ಕ್ಯೂರ್ ಮಾಡಿಬಿಡ್ತೀವಿ. ನೀವು ಏನು ಮಾಡ್ತೀರಾ, ಎಲ್ಲೋ ಅಲ್ಲಿ ಇಲ್ಲಿ ಸಾಲ ಗೀಲ ಮಾಡಿಬಿಟ್ಟು ತೊಗೊಂಡೋಗಿ ಕೊಟ್ಬಿಟ್ಟು 2-3 ತಿಂಗಳು ಕಷ್ಟಪಟ್ಟು ಮಾಡಿ ಸಕ್ಕರೆಗೆ ನಾರ್ಮಲ್ ಬಂದ್ಬಿಟ್ಟು ರೈಟ್ ಅಂತ ಮಾಡ್ತಾರೆ. 6 ತಿಂಗಳಾದಮೇಲೆ ದುಡ್ಡು ಇಲ್ಲ, ಮನೆಗೆ ಹೋಗ್ಬಿಟ್ಟು ಅಯ್ಯೋ ಅಂದ್ಬಿಟ್ಟು ಗಬ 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 ಮಸಾಲೆ ದೋಸೆ ತಿಂದು ಹಿಂದಕ್ಕೆ ಬಂದ್ಬಿಡುತ್ತೆ. ಇದನ್ನು ನಾನು ಭಾಳ ಹಿಂದೆ ಒರೇಷನ್ ಲೆಕ್ಚರ್ ಅಂತ ಹೇಳ್ತೀವಲ್ಲ, ಅಲ್ಲಿ ಹೇಳಿದ್ದೆ. ಏನು, 10 ದಿವಸದಲ್ಲಿ 5-6 kg ಕಡಿಮೆ ಆಗಿಬಿಡ್ತಾರೆ. ಅಲ್ಲೇನು ಕೊಡ್ತಾರೆ, ಒಂದು ಜ್ಯೂಸು, ಒಂದಷ್ಟು ತರಕಾರಿ, ಒಂದಷ್ಟು ಇದು. ಅದನ್ನೇ ನೀವು ಜೀವನ ಊಟದಲ್ಲಿ ಮಾಡ್ಕೊಂಬಂದರೆ ಎಷ್ಟೋ ಚೆನ್ನಾಗಿ ಕಂಟ್ರೋಲ್ ಬರುತ್ತೆ. ಈ ಕ್ವಿಂಟೆಸೆನ್ಸ್ ಆಫ್ this ಅಂದರೆ ಊಟದಲ್ಲಿ ಬಹಳ ಹುಷಾರಾಗಿರಿ, ದಪ್ಪ ಆಗಬೇಡಿ, ನಾರ್ಮಲ್ ವೆಯ್ಟ್ನ ಇಟ್ಕೊಳ್ಳಿ. ಹೆಂಗೆ ಮಾಡ್ಕೊಂಬನ್ನಿ, 4 ಇಡ್ಲಿ ಸಾಕು. ಅಯ್ಯೋ ನನ್ನ ಹೆಂಡ್ತಿ ಭಾಳ ಚೆನ್ನಾಗಿ ಮಾಡ್ಬಿಡ್ತೀನಿ, 7 ಇಡ್ಲಿ ತಿಂದರೆ ನಿನಗೆ ಕಷ್ಟ, ನಿನ್ನ ಹೆಂಡ್ತಿಗಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕು. So reversible is possible, but not for a long period. It will come back, it's not permanent.
Sir, ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಕೆಲವು ಸರಿ ಡಾಕ್ಟರ್ಸ್ಗಳು ಹೇಳ್ತಾರೆ, ಇದು ಏನು ಹಣ್ಣುಗಳನ್ನ ತಿನ್ಬೇಕಾದ್ರೆ ಅಲ್ಲ ಸೀಸನ್ ಹಣ್ಣುಗಳನ್ನ ತಿನ್ಬೋದು, ಏನೂ ಆಗಲ್ಲ ಅಂತ.
ಈಗ ತಾನೇ ಹೇಳಿದ್ನಲ್ಲಪ್ಪ.
ಆದರೆ ಡಾಕ್ಟರ್ಸ್ಗಳು ಫಸ್ಟ್ ಏನು ಹೇಳ್ಬಿಡ್ತಾರೆ, ಹಲಸಿನ ಹಣ್ಣು ತಿನ್ನಬೇಡ, ಮಾವಿನ ಹಣ್ಣು ತಿನ್ನಬೇಡ, ಸಪೋಟ ಹಣ್ಣು ತಿನ್ನಬೇಡ ಅಂತ. ಈಗ ನನಗೆ ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣು ಭಾಳ ಪ್ರಿಯವಾದ ಹಣ್ಣು. ನೀವು ಡಾಕ್ಟ್ರುಗಳು ಅದನ್ನು ತಿನ್ನಲೇಬೇಡ ಅಂದರೆ ಕದ್ದಾರ ತಿನ್ನಬೇಕು ಅಂತ ಅನ್ನಿಸ್ಬಿಡುತ್ತೆ. ಆದ್ದರಿಂದ ಅದು ಸೀಸನ್ ಹಣ್ಣೆ ಆಗಿರೋದ್ರಿಂದ ಅದರಿಂದ ಏನೂ ವ್ಯತ್ಯಾಸ ಆಗಲ್ವಾ? ತಿನ್ಬೋದಾ, ತಿನ್ನಬಾರ್ದಾ, ಅಥವಾ ಎಷ್ಟು ತಿನ್ನಬೇಕು?
ವೆರಿ ಗುಡ್. ಈಗ ಹೇಳ್ತೀನಿ ನಿಮಗೆ, ಮಾವಿನ ಹಣ್ಣು ತಿನ್ಬೋದೋ ಬೇಡವೋ ಅಂತ ಹೇಳ್ಕೊಡ್ತೀನಿ. ನಾನು ಆಗಲೇ ಹೇಳಿದೆ, ಊಟದ ವಿಚಾರದಲ್ಲಿ ಯಾವಾಗ ಏನು ಎಷ್ಟು ಅಂತ. ಹಣ್ಣಿನ ವಿಚಾರದಲ್ಲೂ ಅಷ್ಟೇ. ಯಾವಾಗ ಹಣ್ಣು ಯಾವಾಗ ತಿನ್ಬೇಕು ನೀವು? ಮಧ್ಯದಲ್ಲಿ ಊಟದ ಜೊತೆ ಹಣ್ಣು ತಿನ್ನಬೇಡಿ, ಸಕ್ಕರೆ ಮೇಲಕ್ಕೆ ಹೋಗುತ್ತೆ. ಮಧ್ಯಾಹ್ನ ಊಟ ಮಾಡಿದರೆ ರಾತ್ರಿ ಊಟಕ್ಕೆ ಮಧ್ಯದಲ್ಲಿ ತಿನ್ನಿ ಅಂತ ಹೇಳಿದೆ. ಏನು ಹಣ್ಣು ಅಂತ ಹೇಳ್ಕೊಟ್ಟೆ, ಫ್ರಂಟ್ ಲೈನ್ ಹೇಳಿದೆ. ನಾನು ನನ್ನ ಸ್ನೇಹಿತರುಗಳಿಗೆ, ಡಯಾಬಿಟಿಸ್ ಇರೋ ಸ್ನೇಹಿತರುಗಳಿಗೆ ಹೇಳೋದು, ಯಾವ ಹಣ್ಣಾದರೂ ತಿನ್ನಿ, ಸೀಸನಲ್ ಅಂತಲ್ಲ, ಯಾವ ಹಣ್ಣಾದರೂ ತಿನ್ನಿ, ಆದರೆ ಎಷ್ಟು ತಿನ್ನಬೇಕು ಅನ್ನೋದು ಅರ್ಥ ಮಾಡಬೇಕು. ಲಾಸ್ಟ್ ನಾನು ಪರಂಗಿ ಎಷ್ಟು ಹೇಳಿದೆ, 100ರಿಂದ 150 ಗ್ರಾಮ್ ತಿನ್ನಿ. ಸೆಕೆಂಡ್ ಲೈನ್ ಏನು ಹೇಳಿದೆ, ಬಾಳೆಹಣ್ಣು 60ರಿಂದ 80 100 ಗ್ರಾಮ್ ಒಳಗೆ ತಿನ್ನಿ. ಮಾವಿನ ಹಣ್ಣನ್ನು 60 ಗ್ರಾಮ್ ಒಳಗೆ ತಿನ್ನಿ. ಆಯಿತಾ? ಅಂದರೆ ಒಂದು ದೊಡ್ಡ ಹಣ್ಣು ಬದಲು ಒಂದು ಕೆನೆ ತಿನ್ನಿ. ಯಾವಾಗ? ಬರೀ ಹೊಟ್ಟೆನಲ್ಲಿ, ಊಟದ ಜೊತೆ ಅಲ್ಲ. ಮಾಡಿ. ಹಲಸಿನ ಹಣ್ಣು ತಗೋ ಕೂಗಿದೆ ಅಂದ್ಬಿಟ್ಟು 15 ತೊಳೆ ತಿನ್ನೋ ಬದಲು 4 ತೊಳೆ ತಿನ್ನಿ, ಏನೂ ಆಗಲ್ಲ. ಯಾವ ಹಣ್ಣು ಬೇಕಾದ್ರೆ ತಿನ್ಬೋದು, ಯಾವಾಗ ತಿನ್ನಬೇಕು, ಎಷ್ಟು ತಿನ್ನಬೇಕು ಅನ್ನೋದು ಅರ್ಥ ಮಾಡ್ಕೋಬೇಕು. ಸೊ ಮಾವಿನ ಹಣ್ಣು ತಿನ್ನಿ, ಬಟ್ ವಾರಕ್ಕೆ 2 ಸಲ 2 ಪೀಸ್ ತಿನ್ನಿ.
ಇಷ್ಟೊತ್ತು ಬಹಳ ಅರ್ಥಪೂರ್ಣವಾದ ಚರ್ಚೆ ನಡೆದಿದೆ ಅಂತ ನನಗನ್ಸುತ್ತೆ ಸರ್. ಯಾಕಂದರೆ ನಾವು ಕೆಲವು ಸೆಟ್ ಆಫ್ ಕ್ವಶನ್ಸ್ ಮಾತ್ರ ಕೇಳ್ತೀವಿ. ಆದರೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ದೇಹಕ್ಕೂ ಆ ಕಾಯಿಲೆಗೆ ನಮ್ಮ ದೇಹ ಬೇರೆ ಬೇರೆ ಥರ ರೆಸ್ಪಾಂಡ್ ಮಾಡುತ್ತೆ. ಅವರ ಪ್ರಶ್ನೆಗಳನ್ನು, ಅವರ ಮನದಾಳದಲ್ಲಿರುವಂತಹ ಆತಂಕಗಳನ್ನು ತಮ್ಮೆದುರಿಗೆ ಹೇಳಿದ್ದಾರೆ. ತಾವು ಕೂಡ ಅದಕ್ಕೆ ಬಹಳ ಸಮಾಧಾನಕರ ಉತ್ತರಗಳನ್ನು ಕೊಟ್ಟಿದ್ದೀರಿ ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಗಿಸ್ಬೋದು ಅಂತ ಅನ್ಸುತ್ತೆ. ಧನ್ಯವಾದ.
Thank you. ನಾನು ಕೊನೆಯದಾಗಿ ಹೇಳಿ ಬಯಸೋದು, ಈಗಿನ ಕಾಲದಲ್ಲಿ ಸಕ್ಕರೆ ಅಂತ ಹೇಳ್ಬಾರ್ದು ಅಂತ ಅಷ್ಟು ಸಲ ಹೇಳ್ತೀನಿ, ಅದೇ ಬಾಯಿಗೆ ಬರುತ್ತೆ ಸ್ವಾಮಿ. ಡಯಾಬಿಟಿಸ್ ಇರೋ ಸ್ನೇಹಿತರುಗಳಿಗೆ ಏನು ಹೇಳಬೇಕು ಅಂದರೆ, ಆತಂಕ ಪಡಬೇಡಿ, ನಿಮ್ಮ ಸಂಶಯಗಳನ್ನು ಸರಿಯಾಗಿ ಕ್ಲಿಯರ್ ಮಾಡ್ಕೊಳ್ಳಿ. ಈಗ ನೀವೆಲ್ಲ ಹೇಳಿದ್ದು ಆತಂಕ ಅಲ್ಲ, ಸಂಶಯ ಅಂತ ಅಂದ್ಕೊಂಡಿದ್ದೀನಿ. ಕ್ಲಿಯರ್ ಮಾಡಿಕೊಂಡ್ರೆ ಆರಾಮಾಗಿ ಜೀವನ ಮಾಡ್ಬೋದು. ನಿಮ್ಮ ಜೊತೆ ಜೀವನ ಮಾಡೋರು ಯಾರು? ನೀವೇ. ನೀವೇ ಅರ್ಥ ಮಾಡ್ಕೊಂಡು ಜೀವನ ಮಾಡಿ ಅಂತ ಹೇಳ್ಕೊಡ್ತೀನಿ. ಅವಾಗ ನನಗೆ ನನ್ನ ಜೀವನ ಈಸಿ ಆಗುತ್ತೆ. Thank you. Jai Shri Gurudev.
ಧನ್ಯವಾದ.
ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಮಧುಮೇಹ ಪೀಡಿತ ಜನಸಾಮಾನ್ಯರು ಹಾಗೂ ವೈದ್ಯರ ನಡುವೆ ಮಧುಮೇಹ ಕುರಿತ ಚರ್ಚೆಯ ಅಂತಿಮ ಭಾಗವನ್ನ ಕೇಳಿದಿರಿ. ಈ ಚರ್ಚೆಯಲ್ಲಿ ಭಾಗವಹಿಸಿದವರು ಮಧುಮೇಹ ತಜ್ಞರಾದ ಡಾಕ್ಟರ್ MA. Shekhar. ಇದಾಗಿತ್ತು ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ. ಎಲ್ಲರಿಗೂ ನಮಸ್ಕಾರ.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.